ಹಂಪೆಯ ಮೊದಲನೇ ಹೆಸರು ಪಂಪ ಎಂದಿತ್ತು. ಅಂದ್ರೆ ತುಂಗಭದ್ರಾ ನದಿ ಎಂದರ್ಥ.
ಎಲ್ಲರಿಗೂ ನಮಸ್ಕಾರ. ನಂದು ಹೆಸರು ಇಶಾನಿ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ನಾನು ಇವತ್ತು ಹಂಪಿ ಬಗ್ಗೆ ಮಾತಾಡ್ತೀನಿ. ಹಂಪಿ is Vijayanagara ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು.
ಹಕ್ಕ ಮತ್ತು ಬುಕ್ಕ ಅವರು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದ ಸಹೋದರರು.
ಹಂಪಿ ವಿಜಯನಗರ ಜಿಲ್ಲೆಯ ಹೊಸಪೇಟೆಯ ಬಳಿ ಇರುವ ಐತಿಹಾಸಿಕ ಸ್ಥಳ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದಕ್ಷ ಅರವಿಂದ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಗಣೇಶ ಹಂಪಿಯಲ್ಲಿರುವ ಒಂದು ಪ್ರಮುಖ ದೇವಸ್ಥಾನವಾಗಿದೆ. ಇದು ದೊಡ್ಡದಾದ ಏಕಶಿಲೆಯ ಗಣೇಶ ವಿಗ್ರಹವಾಗಿದೆ.
ನಮಸ್ತೆ. ಹಂಪಿಯಲ್ಲಿ 8 ಅಡಿ ಎತ್ತರದ ಸಾಸಿವೆ ಕಾಳು ಗಣೇಶ, 12 ಅಡಿ ಎತ್ತರದ ಕಡಲೆ ಕಾಳು ಗಣೇಶ ಕಡಲೆ ಮೂರ್ತಿ ಇದೆ. ಆಮೇಲೆ ತಾಯಿಯ ತೊಡೆಯ ಮೇಲೆ ಕುಳಿತಿರುವ ಹಾಗೆ ಕಲ್ಲಿನ ಮೂರ್ತಿ ಇದೆ.
ನನ್ನ ಹೆಸರು ಶ್ರೀರಕ್ಷಾ. ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ನಾನು ಹಂಪಿಯ ವಿಠ್ಠಲ ಬಜಾರ್ ಬಗ್ಗೆ ಹೇಳ್ತೀನಿ. ಇದು ತುಂಗಭದ್ರಾ ನದಿ ಪಕ್ಕ ಇದೆ. 1 ಕಿಲೋಮೀಟರ್ ಉದ್ದ ಇದೆ. ವಿಠ್ಠಲ ದೇವಸ್ಥಾನ ಪಕ್ಕ ಇರೋದ್ರಿಂದ ಇದಕ್ಕೆ ವಿಠ್ಠಲ ಬಜಾರ್ ಎಂದು ಹೆಸರು. ಇದು ಕೃಷ್ಣ ದೇವರಾಯ ಕಟ್ಟಿಸಿದ್ದು. ಜೈ ಕರ್ನಾಟಕ ಮಾತೆ.
ನಮಸ್ಕಾರ, ನನ್ನ ಹೆಸರು ರಿತಿಕ್. ಹಂಪೆಯ ವಿರೂಪಾಕ್ಷ ಬಜಾರನ್ನು ಮೈನ್ಕ್ರಾಫ್ಟಲ್ಲಿ ನೋಡೋಣ. ಹಂಪೆಯಲ್ಲಿ 7 ಬಜಾರಗಳು ಇತ್ತು. ಅದರಲ್ಲಿ ವಿರೂಪಾಕ್ಷ ದೇವಾಲಯದ ಮುಂದೆ ಇರುವ ವಿರೂಪಾಕ್ಷ ಬಜಾರ್ ಎಂದು ಕರೆಯುತ್ತಾರೆ. ಈ ಬಜಾರಿನಲ್ಲಿ ಧಾನ್ಯಗಳು ಮತ್ತು ಮಸಾಲೆಗಳನ್ನು ಮಾರುತ್ತಿದ್ದರು. ವಿರೂಪಾಕ್ಷ ದೇವಾಲಯದ ಮುಂದೆ ರಸ್ತೆಯ ಎರಡು ಬದಿಯಲ್ಲಿ ಅಂಗಡಿಗಳು ಸಾಲಾಗಿ ಇದ್ದವು. ಅಲ್ಲಲ್ಲಿ ಎರಡು ಅಂತಸ್ತಿನ ಕಟ್ಟಡಗಳಲ್ಲಿ ಬಡವರಿಗೆ ಊಟ ಹಾಕುತ್ತಿದ್ದರು.
ನನ್ನ ಹೆಸರು ಸಾತ್ವಿಕ್. ನಾನು ಕೃಷ್ಣ ಬಜಾರ್ ಬಗ್ಗೆ ಹೇಳ್ತೀನಿ. ಕೃಷ್ಣ ಬಜಾರ್ ಹಂಪಿ ಹತ್ತಿರ ಇತ್ತು. ಇದು ಒಂದು ಪ್ರಾಚೀನ ಮಾರುಕಟ್ಟೆ. ಕೃಷ್ಣ ದೇವಸ್ಥಾನ ಊರ ಹೊರಗಡೆ ಇತ್ತು. ಕೃಷ್ಣ ಬಜಾರ್ನಲ್ಲಿ ಹೂವು, ಹಣ್ಣು ಹಾಗೂ ಪೂಜಾ ಸಾಮಗ್ರಿಗಳು ಸಿಗುತ್ತಿತ್ತು. ಮಾರುಕಟ್ಟೆ ಕಲ್ಲಿನ ಕಂಬಗಳಿಂದ ಮಾಡಿದರು. ರಥ ಕೂಡ ಹೋಗಬಹುದಿತ್ತು, ಅಷ್ಟು ಅಗಲವಾಗಿ ಇತ್ತು. ಕೃಷ್ಣ ಬಜಾರ್ ದೇವಸ್ಥಾನ ಕೆಳಗೆ ಇತ್ತು. ಮೆಟ್ಟಿಲ ಮೇಲೆ ಹತ್ತಿ ಹೋಗಬೇಕಾಗಿತ್ತು. ಒಂದು ನೀರಿನ ಕಲ್ಯಾಣ ಕೂಡ ಇತ್ತು. ಅದು ಪೂಜೆಗೆ ಉಪಯೋಗಿಸುತ್ತಿದ್ದರು. ಹೀಗೆ ಕೃಷ್ಣ ಬಜಾರ್ ಸಣ್ಣ ಸಣ್ಣ ಕಲ್ಲು ಮಾಳಿಗೆ ಮತ್ತು ಕಲ್ಯಾಣ ಹೊಂದಿತ್ತು. ಹಾಗಾಗಿ ಕೃಷ್ಣ ಬಜಾರ್ ಅಂದ್ರೆ ದೇವಸ್ಥಾನ, ಮಾರುಕಟ್ಟೆ, ಜನಜೀವನ ಎಲ್ಲ ಒಂದು ಜೊತೆಗೆ ಇರುವ ಜಾಗವಾಗಿತ್ತು. ನಮ್ಮ ಹಂಪಿಯ ಇತಿಹಾಸ ತುಂಬ ಶ್ರೀಮಂತವಾಗಿತ್ತು.
ನಮಸ್ಕಾರ, ನನ್ನ ಹೆಸರು ಆದಿ ಅಜಯ್ ಗ್ರಾಮ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಹಂಪಿಯ ಸಂಗೀತ ಸ್ತಂಭಗಳು. ವಿಜಯ ವಿಠ್ಠಲ ದೇವಾಲಯ ಸಮುಚ್ಚಯದಲ್ಲಿರುವ ಸಂಗೀತ ಸ್ತಂಭಗಳು ಸಂಪೂರ್ಣ ಕಲ್ಲಿನಿಂದ ನಿರ್ಮಿತವಾಗಿದ್ದು, ಸೌಮ್ಯವಾಗಿ ತಟ್ಟಿದಾಗ ಸಂಗೀತ ನಾದಗಳನ್ನು ನೀಡುತ್ತವೆ.
ಒಟ್ಟು 56 ಸ್ತಂಭಗಳು ಇವೆ ಮತ್ತು ಅವುಗಳನ್ನು ಸರಿಗಮ ಸ್ತಂಭಗಳು ಎಂದು ಕರೆಯಲಾಗುತ್ತದೆ. ಈ ಸ್ತಂಭಗಳು 15ನೇ ಶತಮಾನಕ್ಕೆ ಸೇರಿದವು ಮತ್ತು ವಿಜಯನಗರ ಸಾಮ್ರಾಜ್ಯದ ಶಿಲ್ಪಕೌಶಲ್ಯವನ್ನು ತೋರಿಸುತ್ತವೆ. ಬ್ರಿಟಿಷರು ಅವುಗಳನ್ನು ಕತ್ತರಿಸಿ ಪರಿಶೀಲಿಸಿದರು. ಒಳಗೆ ಘನ ಕಂಡುಬಂತು. ಈಗ ಈ ಅದ್ಭುತವನ್ನು ಸಂರಕ್ಷಿಸಲು ಸ್ತಂಭಗಳನ್ನು ತಟ್ಟುವುದು ನಿಷೇಧಿಸಲಾಗಿದೆ. ಧನ್ಯವಾದಗಳು.
ಹಂಪಿಯಲ್ಲಿ ಇರುವ ವಿಜಯ ವಿಠ್ಠಲ ದೇವಾಲಯವು ಪ್ರಾಚೀನ ರಚನೆಯಾಗಿದೆ. ಈ ದೇವಾಲಯವು ವಾಸ್ತುಶಿಲ್ಪ ಮತ್ತು ಕರಕುಶಲತೆಯ ಹೆಸರುವಾಸಿಯಾಗಿದೆ. ಈ ಸ್ಮಾರಕವು ಹಂಪಿಯ ಸ್ಮಾರಕಗಳ ಗುಂಪಿನಲ್ಲಿ ಅತಿದೊಡ್ಡ ಮತ್ತು ಪ್ರಸಿದ್ಧ ರಚನೆ ಆಗಿದೆ. ಈ ದೇವಾಲಯವು ತುಂಗಭದ್ರಾ ನದಿಯ ದಡದ ಬಳಿ ಇದೆ. ಈ ದೇವಾಲಯವು ಕಲ್ಲಿನ ರಥ, ಸಂಗೀತ ಸ್ತಂಭಗಳು ಮುಂತಾದ ಕೆಲವು ಕಲ್ಲಿನ ರಚನೆಗಳನ್ನು ಹೊಂದಿದೆ ಹಾಗೂ ಇದು ಪ್ರವಾಸಿಗರ ಆಕರ್ಷಣೆಯೂ ಆಗಿದೆ.
ಹಂಪಿಯ ರಂಗಮಂಟಪದ ಸಂಗೀತ ಕಂಬಗಳು. ರಂಗಮಂಟಪವು ವಿಠ್ಠಲ ದೇವಸ್ಥಾನದ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದಾಗಿದೆ. ಈ ದೊಡ್ಡ ಮಂಟಪ ಅದರ 56 ಸಂಗೀತ ಕಂಬಗಳಿಗೆ ಹೆಸರುವಾಸಿಯಾಗಿದೆ. ಈ ಸಂಗೀತ ಕಂಬಗಳು ಸರಿಗಮ ಕಂಬಗಳು ಎಂದು ಕರೆಯುತ್ತಾರೆ. ಧನ್ಯವಾದಗಳು.
ಈ ಸ್ತಂಭಗಳನ್ನು ನಿಧಾನವಾಗಿ ತಟ್ಟಿದಾಗ ಸಂಗೀತ ಶಬ್ದಗಳು ಕೇಳಿಸುತ್ತದೆ. ಮಂಟಪದೊಳಗೆ ಮುಖ್ಯ ಸ್ತಂಭಗಳು ಮತ್ತು ಹಲವಾರು ಸಣ್ಣ ಸ್ತಂಭಗಳಿವೆ. ಪ್ರತಿಯೊಂದು ಮುಖ್ಯ ಸ್ತಂಭವು ರಂಗ ಮಂಟಪದ ಮೇಲ್ಛಾವಣಿಗೆ ಬೆಂಬಲವನ್ನು ನೀಡುತ್ತದೆ. ಮುಖ್ಯ ಸ್ತಂಭಗಳನ್ನು ಸಂಗೀತ ವಾದ್ಯಗಳಾಗಿ ವಿನ್ಯಾಸಗೊಳಿಸಲಾಗಿದೆ.
ಪ್ರತಿಯೊಂದು ಮುಖ್ಯ ಕಂಬದ ಸುತ್ತ 7 ಸಣ್ಣ ಕಂಬಗಳಿವೆ. ಈ 7 ಕಂಬಗಳಲ್ಲಿ ಪ್ರತಿ ಕಂಬವು ವಿಭಿನ್ನ ಸಂಗೀತ ಶಬ್ದವನ್ನು ಮಾಡುತ್ತದೆ. ಈ ಎಲ್ಲ ಕಂಬಗಳನ್ನು ಒಂದು ದೊಡ್ಡ ಪ್ರತಿಧ್ವನಿಸುವ ಕಲ್ಲಿನ ತುಂಡಿನಿಂದ ಕೆತ್ತಲಾಗಿದೆ. ಕಲ್ಲಿನ ಕಂಬಗಳಿಂದ ಬರುವ ಸಂಗೀತದ ಶಬ್ದವು ರಹಸ್ಯವಾಗಿದ್ದು, ಅದು ಶತಮಾನಗಳಿಂದಲೂ ಅನೇಕ ಜನರನ್ನು ಆಕರ್ಷಿಸಿದೆ.
ಭಾರತದ ಬ್ರಿಟಿಷ್ ಆಡಳಿತಗಾರರು ಸಹ ಇದರಿಂದ ಆಶ್ಚರ್ಯಚಕಿತರಾದರು ಮತ್ತು ಸಂಗೀತ ಸ್ತಂಭಗಳ ಹಿಂದಿನ ರಹಸ್ಯವನ್ನು ಬಿಚ್ಚಿಡಲು ಅವರು ವಿಠ್ಠಲ ದೇವಾಲಯದ ಎರಡು ಸಂಗೀತ ಸ್ತಂಭಗಳನ್ನು ಕತ್ತರಿಸಿ ಸಂಗೀತ ಶಬ್ದ ಬರುವ ಕಲ್ಲಿನ ಕಂಬಗಳ ಒಳಗೆ ಏನಾದರೂ ಇದೆಯೇ ಎಂದು ಪರಿಶೀಲಿಸಿದರು. ಆದರೆ ಅವರಿಗೆ ಕಂಬಗಳ ಒಳಗೆ ಏನೂ ಕಂಡುಬಂದಿಲ್ಲ.
ಬ್ರಿಟಿಷ್ ಆಡಳಿತಗಾರರು ಕತ್ತರಿಸಿದ ಎರಡು ಸ್ತಂಭಗಳು ದೇವಾಲಯದ ಸಂಕೀರ್ಣದೊಳಗೆ ಇಂದಿಗೂ ಅಸ್ತಿತ್ವದಲ್ಲಿವೆ ಮತ್ತು ಇಂದಿಗೂ ಪ್ರವಾಸಿಗರು ಇದನ್ನು ನೋಡಬಹುದಾಗಿದೆ.
ನಮಸ್ಕಾರ, ನನ್ನ ಹೆಸರು ಆದಿತ್ಯ ಮತ್ತು ನಾನು ಕಿಂಗ್ ಕೃಷ್ಣದೇವರಾಯ ಮೇಲೆ ಪ್ರೆಸೆಂಟ್ ಮಾಡ್ತೀನಿ. ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ರಾಜ ಕೃಷ್ಣದೇವರಾಯ ಅವರು ಯೋಧ ರಾಜ ಮತ್ತು ಸಂಸ್ಕೃತಿಯ ಪ್ರೇಮಿಯಾಗಿದ್ದರು ಮತ್ತು ತಮ್ಮ ಅರಮನೆಯನ್ನು ಪ್ರತಿಭೆಯ ಕೇಂದ್ರವನ್ನಾಗಿ ಮಾಡಿದ್ದರು. ಅವರೊಂದಿಗೆ ವಿಜಯನಗರ ಸಾಮ್ರಾಜ್ಯವನ್ನು ಆಳುವ ಹಲವಾರು ವಿಶ್ವಾಸಾರ್ಹ ಆಸ್ಥಾನಿಕರು, ಅಷ್ಟದಿಗ್ಗಜರು ಇದ್ದರು. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಹಂಪಿಗೆ ಹಂಪಿಯ ಕರೆಯಲಾಗುತ್ತಿತ್ತು, ಏಕೆಂದರೆ ಸಂಸ್ಕೃತ ಪದ ಪಂಪ ಕನ್ನಡದಲ್ಲಿ ಹಂಪಿ ಎಂದು ಕರೆಯಲಾಗುತ್ತಿತ್ತು. ಹಂಪಿ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ನಮಸ್ಕಾರ, ನನ್ನ ಹೆಸರು ಎವೇನ್ ರಾಜ.
ನಮಸ್ಕಾರ, ನನ್ನ ಹೆಸರು ರೋಷನ್ ರಾಜ್. ಎಲ್ಲರಿಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು.
ನಮಸ್ಕಾರ, ನನ್ನ ಹೆಸರು ಸಾಕೇತ್. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ರೋಶಿನಿ ವಿದ್ಯಾಶಂಕರ್. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ನನ್ನ ಹೆಸರು ಬೇಶ್ವತ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ನಮಸ್ಕಾರ, ನನ್ನ ಹೆಸರು ಅದ್ವಿತಾ ಹುನ್ನೂರ್. ಎಲ್ಲಾದ್ರೇರು ಎಂತಾದ್ರೇರು ಎಂದೆಂದಿಗೂ ನೀವು ಕನ್ನಡ ಆಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಮಹಾಕವಿ ಕುವೆಂಪು ಅವರು ರಚಿಸಿದ ಕವಿತೆಯನ್ನು ನೆನೆಸುತ್ತಾ ಎಲ್ಲರಿಗೂ ರಾಜ್ಯೋತ್ಸವದ ಶುಭಾಶಯಗಳು. ಜೈ ಕರ್ನಾಟಕ ಮಾತೆ.
ನಮಸ್ಕಾರ, ನನ್ನ ಹೆಸರು ನೀತಿ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಎಲ್ಲರಿಗೂ
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ. ಕನ್ನಡ ರಾಜ್ಯೋತ್ಸವದ
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಶುಭಾಶಯಗಳು. ಧನ್ಯವಾದ.
ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ನನ್ನ ಹೆಸರು ರೋಹನ್. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ನನ್ನ ಹೆಸರು ನೀವ್ ಶೆಟ್ಟಿ.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹರ್ಷವರ್ಧನ. ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಹಂಪಿಯ ರಂಗನಾಥ ಬೆಟ್ಟದಲ್ಲಿ ಸೂರ್ಯ ಉದಯ, ಸೂರ್ಯ ಅಸ್ತ ನೋಡುವೆ ವಿಸ್ಮಯ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದಕ್ಷ ಅರವಿಂದ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ.